ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದಿರಿ ನೋಡ್ರಿ.
ನಾವು ಆರಾಮಿದ್ದೀವಿ ರೀ. ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಮತ್ತೇನಮ್ಮ? ಅನ್ನ ಮೊಸರು ಬಜ್ಜಿ.
ಹಾಂ ಹಾಂ, ಅನ್ನ ಮೊಸರು ಬಜ್ಜಿ.
ಹ್ಞೂ.
ಬಿಸಿಲು ಐತಲ್ಲ ಅಪ್ಪಾಜಿ, ನೋಡ್ರಿ ಬಿಸಿಲು ಎಷ್ಟೈತಿ ಹೊರಗೆ.
ಹ್ಞೂ.
ಅದಕ್ಕೆ ಹ್ಞೂ
ಬಿಸಿಲು ಇದೇನು ಸಣ್ಣ ಮನೆ ಇಲ್ಲ.
ಅವಲ್ಲೇ ಮಳೆ ಬಂದಂಗಾತು.
ಒಂದು ಸ್ವಲ್ಪ ಮೊಸರು ರೊಟ್ಟಿ ತಣ್ಣಗಾಗತ್ತ.
ಹ್ಞೂ. ಊಟ ಮಾಡೋ ಬರ್ರಿ ಎಲ್ಲರೂ.
ನಮ್ಮ ಸಿದ್ದು ಅದ ನೋಡ್ರಿ ಇಲ್ಲಿ.
ಬಿಸಿ ಬಿಸಿ ಬಜ್ಜಿ.
ಆ ನೋಡ್ರಿ, ನಮ್ಮ ಮಮ್ಮಿಯವ್ರು ಬಿಸಿ ಬಿಸಿ ಬಜ್ಜಿ ಮಾಡ್ಯಾರ. ಇದು ಪಲಾವು ಬೆಳಗ್ಗೆದ್ದು ಸ್ವಲ್ಪ ಬಿಸ್ನೆಸ್ಸಿಗೆ ಅಂತ ಮಾಡಿದ್ದೀವಿ ರೀ. ಬಿಸ್ನೆಸ್ ಸ್ಟಾರ್ಟ್ ಮಾಡೀವಲ್ರಿ, ಅದಕ್ಕೆ ಒಂದು ಇಪ್ಪತ್ತು ಮೂವತ್ತು ರೂಪಾಯ್ದು ಹೋಗೈತ್ರಿ ಪಲಾವು. ಒಂದು ಸ್ವಲ್ಪ ಉಳ್ದೈತ್ರಿ. ನಂದ್ರೆ ನಮ್ಮ ಮಮ್ಮಿಯವ್ರು ಒಂದು ಸ್ವಲ್ಪ ಮಾಡಿದ್ರಿ, ಒಂದು ಸ್ವಲ್ಪ ಸ್ವಲ್ಪ ಉಳ್ದೈತ್ರಿ. ಈಗ ಅಷ್ಟ್ರು ಬಿಳೆ ಅನ್ನ, ಒಂದು ಸ್ವಲ್ಪ ರೈಸ್ ಮತ್ತು ಪಲಾವ್ ಊಟ ಮಾಡಾಕತ್ತೀವಿ ನೋಡ್ರಿ.
ಪಲಾವು ಎರಡು ಮಿಕ್ಸ್ ಮಾಡಿ ಉಂಡ್ಬಿಡೋದು.
ಹಾಂ, ಊಟ ಮಾಡಾಕತ್ತೀವಿ ನೋಡ್ರಿ. ಈ ಥರ ಐತೆ ನೋಡ್ರಿ ಇವತ್ತಿನ ಊಟ. ಬಿಸಿ ಬಿಸಿ ಬಜ್ಜಿ, ಅನ್ನ, ಮೊಸರು, ಪಲಾವ್, ಪುಡಿ ಒಂದು ಚಟ್ನಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಬಾಯ್, ಆಮೇಲೆ ಕಡೆಗೆ ಸಿಗ್ತೀರಿ.
ಎಲ್ಲರೂ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಎಲ್ಲರೂ ಊಟ ಮಾಡಾಕತ್ತಾರೆ. ಅದು ಪಲಾವ್ ಅದಿತ್ತಲ್ಲ ಹೇಳಿದ್ವಲ್ರಿ, ಅದು ಊಟ ಮಾಡಾಕತ್ತಾರೆ ಈಗ. ಹ್ಞೂ, ಇನ್ನೂ ಇಷ್ಟು ಹಿಟ್ಟೈತ್ರಿ ಇಲ್ಲೇ. ಬಜ್ಜಿ ಹಿಟ್ಟು ಮಾಡ್ತಾರೆ ಈಗ. ಬಜ್ಜಿ ಯಾರ ಕಸ್ಟಮರ್ಸ್ ಬಂದ್ರೆ ಮಾಡಿಕೊಡ್ತಾರೆ. ಈಗ ಮೊಸರನ್ನ, ಮೊಸರು ರೈಸ್ ಅದೆಲ್ಲ ಮಾಡಿದ್ರಿ, ಮೊಸರು ಹಾಕ್ಯಂಡು ಊಟ ಮಾಡಾಕತ್ತಾರೆ. ನಮ್ಮ ಮನೆಗೆ ಒಂದು ಗಿಫ್ಟ್ ಬಂದೈತ್ರಿ. ಅದು ಏನಂದ್ರೆ ಹಣ್ಣು. ಯಾವ ಹಣ್ಣು ಮತ್ತು ಯಾರು ಕೊಟ್ಟಾರ ಅಂತ ನಿಮ್ಗೆ ಹೇಳ್ತೀವಿ ರೀ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಮತ್ತು ಅದ್ರದ್ದು ಈಗ ಬಿಸಿಲು ಐತಲ್ರಿ, ಫ್ರಿಜ್ ಬಂದಮೇಲೆ ಅದ್ರೊಳಗೆ ಐಸ್ ಕ್ಯೂಬ್ಸ್ ಇರ್ತಾವಲ್ರಿ, ಅದು ನಮ್ಮ ಮಮ್ಮಿಯವರು ಜ್ಯೂಸ್ ಮಾಡಾಕತ್ತಾರ ರೀ. ಆ ಹಣ್ಣಿಲಿಂದ, ಅವ್ರು ಕೊಟ್ಟ ಹಣ್ಣಿಲಿಂದ ಜ್ಯೂಸ್ ಮಾಡಾಕತ್ತಾರ ರೀ. ನಮ್ಮ ಮನೆಗೆ ಗಿಫ್ಟ್ ಬಂತಂತ ಹೇಳಿದ್ವಲ್ರಿ, ಆ ಹಣ್ಣಿಲಿಂದ ಜ್ಯೂಸ್ ಮಾಡ್ತಾರೆ. ಅದು ಹೆಂಗೆ ಏನಂತ ನಾನು ನಿಮಗೆಲ್ಲ
ರೇ ಕುದಿ ಜಳ ಹೆಂಗೈತಿ?
ಹ್ಞೂ.
ಹೇಳಲಾರದಷ್ಟು ಕುದಿ ಕುದಿ.
ಅಲ್ಲ, ತಗಡು ಚಟ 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 ಅನ್ನಕತ್ತೇವ್ ನೋಡಿ.
ಬಿಸಿಲು ಕಾದು ಬಿಡು.
ಹ್ಞೂ ನೋಡ್ರಿ, ಮನುಷ್ಯರು ಹೆಂಗೆ ಆಕತ್ತೀವಪ್ಪ ಅಂತಂದ್ರೆ ಹಂಗತ್ತರ ಆಗಕತ್ತೀವಿ ನೋಡ್ರಿ.
ಅನ್ನ ಕುದೀತಿರ್ತಲ್ಲ, ಆ ಥರ ಕುದೈತಿ.
ಹ್ಞೂ, ಫ್ರಿಜ್ ತಂದಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಆಗೈತಿ ನಮಗೆ,
ಹ್ಮ್.
ಹ್ಞೂ.
ಹೌದಲ್ಲ? ಆದ್ರೆ ನೀರು ಬಾಟ್ಲೆ ತುಂಬಿಡ್ತಾರೆ ಅಂದ್ರೆ ಹುಡುಗರು ಕುಡಿತಾರೆ ರೀ, ನಮ್ಮ ಯಜಮಾನ್ರು ಕುಡಿತಾರೆ, ನಾ ಕುಡಿಯಂಗಿಲ್ಲ. ನಾನು ಬೇರೆ ಕುಡಿತೀನಿ. ನಾನು ಹೊರಗೆ ಇರ್ತಾವಲ್ಲ ಅವ್ನು ಕುಡಿತೀನಿ. ಯಾಕಂದ್ರೆ ನನಗೆ ಫ್ರಿಜ್ನ ನೀರು ಆಗಿ ಬರಂಗಿಲ್ಲ ರೀ ಅವು. ಹಂಗಾಗಿ ಅವ್ನು ಕುಡಿತೀನಿ ರೀ. ಇದು ವಿಡಿಯೋ ಇವತ್ತು ಬರ್ತೈತೆ ರೀ, ಇವತ್ತು ಸಂಜೆಗೆ ಹಾಕ್ತೀನಿ. ಮತ್ತು ಹಣ್ಣು ಹಾಂ ಹೇಳ.
ಅಂತ ಅವ್ರಿಗೆ ತರ್ಸಿದ್ರಂತ, ಅವ್ರಿಗೆ ಕೊಟ್ರಂತ, ನಮಗ್ ಬೇಕಾದ್ರ ತರಿಸ್ಕೊಡ್ತಾರಂತ.
ಹಾಂ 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 ಹಾಲು ಬೇಕಾಗ್ಯಾವ್ರಿ, ಕೊಡಿ.
ಏನು ತಗೊಂಡಿ ಕೊಡು. ಆ ದಣ್ಣಿ.
ರೊಕ್ಕನು ಕೊಡು.
ಅಂದ್ರೆ ಫ್ರೆಂಡ್ಸ, ಫ್ರಿಜ್ ಐತ್ರಿ. ಇವ್ರೇನಪ್ಪ ಎಲ್ಲ ಹಾಲು ಮೊಸರು ಜಗ್ಗಿ ತಂದು ಇಟ್ಕೊಂತಾರಂತ ನೀವು ಅನ್ಕೋಬೋದ್ರಿ.
ಹಂಗಲ್ರಿ.
ಅಲ್ಲಿ ತರಿಸಿಡಲ್ರಿ ನಾವು. ಈ ಥರ ನಮ್ಗೆ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಬೇಕಾಗಿರ್ತಾವಲ್ಲ, ಅಷ್ಟ ತರಿಸ್ತೀವಿ ನೋಡ್ರಿ. ತೋರ್ಸಮ್ಮ ಎಷ್ಟು ಪ್ಯಾಕೆಟ್ ಅದಾವ. ಹ್ಞೂ
ಫೋರ್.
ನಾಲ್ಕು.
ನಾಲ್ಕು ಪಾ ನಾಲ್ಕು ಪ್ಯಾಕೆಟ್ ಅದಾವ್ರಿ. ಎದಕ್ಕಂತಂದ್ರೆ ಅದಕ್ಕೊಂದು ಕಾರಣ ಐತ್ರಿ. ಅದ್ರಾಗ ಇಡು, ಅದ್ರಾಗ.
ಅದ್ರ ಮ್ಯಾಗ ಇಡಣ. ಹಾಂ.
ಹಾಂ, ಕಾರಣ ಐತ್ರಿ. ಎದಕ್ಕಂತಂದ್ರೆ ನಮ್ಮ ಮನೆಗೆ ಇವತ್ತ ಒಬ್ಬರು ನಮ್ಗೆ ಇಷ್ಟಕ್ಕೊಂದ ಹಣ್ಣು ಕೊಡಿಸ್ಯಾರ. ಕಾಲು ಚಂದ ಗಿಡವನ್ನ ಆ ಥರ ಕುಂದ್ರಬಾರ್ದು. ಒಬ್ಬರು ನಮ್ಗೆ ಹಣ್ಣು ಕೊಡಿಸ್ಯಾರ್ರಿ, ಇಷ್ಟಕ್ಕೊಂದ ಕೊಡಿಸ್ಯಾರ್ರಿ. ಅದು ಯಾರು ಏನು ಅಂತ ಯಾರು ಹೇಳ್ರಿ, ಯಾರ್ರಿ?
ಏನೇನಂತ ಸೌಮ್ಯ ಕೇಳ್ತಾಳೆ.
ಸಾವ್ಕಾರ ಕೊಡ್ಸ್ಯಾರ ಹಣ್ಣು.
ಹೌದನಾ?
ಅದಕ್ಕೆ ಅವು ಭಾಳ ಇದ್ವಲ್ಲ, ಅದಕ್ಕೆ ಒಂದು ಜ್ಯೂಸರು ಮಾಡಿಸೋಮೆ ಅಂದೆ.
ಹ್ಞೂ
ಆ ತರ್ಸಳಿ ಈಗ ಜ್ಯೂಸ್ ಮಾಡ್ತಾಳೆ ಈಗ.
ಅಡ್ಡ ಅಡ್ಡ ಸಾವ್ಕಾರ ರೀ.
ಅಡ್ಡೆ ಸಾವ್ಕಾರ ಕೊಡ್ಸ್ಯಾರ.
ಹ್ಞೂ ಅಂದ್ರೆ ರವಿ ಅಣ್ಣಾರು ಅದಾರಲ್ರಿ, ಅವ್ರ ಅಪ್ಪಾಜಿಯಾರು ನೋಡ್ರಿ.
ಹ್ಞೂ.
ಅವು ಹಣ್ಣು ಎನ್ ಎನ್ ಎಷ್ಟು ದೊಡ್ಡ ಅದಾವು ಏನು. ಈಗ ಸೌಮ್ಯ ಬಿಚ್ಚಾಕತ್ತಾಳ ನೋಡ್ರಿ ಕವರ್.
ತರ್ಸ್ಲಾ?
ಹ್ಞೂ ತೋರ್ಸ್ ಪಟ್ಟನ, ಬಡ ಬಡ ತೋರ್ಸ್
ತರ್ಸ್ಲಾ? ನೋಡ್ರಿ, ಇವೆರಡು ಸೇಬು ಹಣ್ಣು.
ನೋಡು. ಒಂದು ಪುಟ್ಟ್ಯಾರ ನಾ ತುಂಬ
ಹ್ಞೂ, ಪುಟ್ಟಿ ತಂಬ ಪುಟ್ಟಿ.
ಇಲ್ಲೇ ಹೋಗಿ, ಇಲ್ಲೇ ಇಲ್ಲೇ ರೂಮ್ನಾಗ ಸಿಲ್ವರ್ ಪುಟ್ಟಿ ತ. ಹ್ಞೂ
ಇವೆರಡು ಸೇಬು ಹಣ್ಣು ಇಷ್ಟು ಇಷ್ಟು ದೊಡ್ಡದ ನೋಡ್ರಿ.
ಹ್ಞೂ
ಇನ್ನು ಹಿಡ್ಕ.
ಮೊನ್ನೆ ನಮ್ಮ ಯಜಮಾನ್ರು ನಾಲ್ಕು ಹಣ್ಣು ತೊಗೊಂಬಂದಿದ್ರಿ. ಅಂದ್ರೆ ಇಂಥವಲ್ರಿ, ಮತ್ತೆ ಇಂಥವು ಅಂತ ತಿಳ್ಕೊಬೇಡ್ರಿ.
ಇಲ್ಲದೈತಿ.
ಸೆಬಣ್ಣ.
ಎಲ್ಲ ಹೊರಗೆ ಮಾರವ್ರಿ, ಎಲ್ಲ ಕೊಳ್ತೋಗ್ಬಿಟ್ಟಿದ್ವಿ ರೀ. ಅರ್ಧ ಒಕ್ಕಟ್ಟಿವಿ, ಅರ್ಧ ತಿಂದಿವ್ರಿ.
ಮೂರು ಸೇಬು ಹಣ್ಣು ಅದ ನೋಡ್ರಿ ಇಲ್ಲೇ.
ಹ್ಞೂ ಹ್ಞೂ ಇದ್ರಾಗಿಡು.
ಸ್ವಚ್ಛ ಐತಿಲ್ಲ ಅಕ್ಕದ.
ಹಾಂ.
ಸ್ವಚ್ಛತೆ ಆಲ್ರೆಡಿ.
ಯಾಕಂತಂದ್ರೆ ಇದನ್ನ ನಾವು ತೋರಿಸ್ಲೇಬೇಕ್ರಿ. ಅವ್ರು ನಮ್ಮ ಪ್ರತಿಯೊಂದು ವಿಡಿಯೋ ನೋಡ್ತಾರ ಅವರು.
ಹ್ಞೂ. ಮತ್ತೆ ಎರಡು ಮೋಸಂಬಿ ಹಣ್ಣು. ಹ್ಞೂ.
ಇವಕ್ಕೆ ಪ್ಯಾಸ್ಲಿಕ್ ನಂಗೆ ಕಾಣಂಗಿಲ್ಲ.
ಏಯ್, ಮತ್ತೆ ಪ್ಲಾಸ್ಟಿಕ್ ಕತ್ತಿ ಪ್ಲಾಸ್ಟಿಕ್ಕಿನ ಅಂತ ತಿಳ್ಕಂದ್ರೆ ಎಲ್ಲರೂ
ಇಲ್ಲ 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 ಇಲ್ಲ.
ಪ್ಲಾಸ್ಟಿಕ್ ಅಲ್ಲ ಅಲ್ರಿ ಅವು.
ಫ್ರೆಂಡ್ ಫ್ರೆಂಡ್ಸ್ ಇಲ್ರಿ,
ಅಲ್ರಿ.
ಆರೆಂಜ್ ಆರೆಂಜು.
ಆರೆಂಜ್ ಹಣ್ಣು ತಣ್ಣಗದ ನೋಡ್ರಿ, ಎಷ್ಟು ಮಸ್ತ್ ಮಸ್ತಾವ, ಘಮ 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 ಅಂತ.
ಆರೆಂಜ್ ಖರೆ ಅಂದ್ರೆ ಆರೆಂಜ್ ಹಂಗ ಕಾಣ್ತಾವ.
ಮತ್ತೆ ಇವು ಇವು
ಶಬಣನ ಘಮ ಘಮ.
ಹ್ಞೂ
ಏನಂತಾರ,
ದಾಳಂಬ್ರಿ.
ದಾಳಿಂಬೆ.
ದಾಳಂಬ್ರಿ ಹಣ್ಣು.
ದಾಳಂಬ್ರಿ ಹಣ್ಣು ರೀ. ಯಾಕಂತಂದ್ರೆ ಅವ್ರ ಮನ್ಯಾಗ ಸಣ್ಣ ಹುಡುಗರು ಇಲ್ರಿ. ಅವ್ರು ನಮ್ಗೆ ಈ ಕೊಟ್ಕ
ನಮ್ಗ ಕೊಟ್ಟು ಕಳಿಸ್ತಾರ ಅವ್ರು.
ಕಟ್ ಕಳಿಸ್ತಾರ್ರಿ ಅವರು. ಏನು ಇಲ್ಲ ಮನೆ.
ನೋಡ್, ಮೀರಿ ಮೀರಿ ಮಿಂಚ್ತಾವ್ರಿ.
ಹ್ಞೂ
ಇವು ಅಷ್ಟು ದಾಳಂಬ್ರಿ ಹಣ್ಣು ತಡಿಯವ.
ಬಡ ಬಡ ಹಾಕ್ ನೀವು, ವಿಡಿಯೋ ಉದ್ದಾಗುತ್ತೆ
ಇದು ನೋಡ್ರಿ, ಹಿಂಗೆ ಹೆಂಗೈತೆ ಇದು?
ನೋಡ್ರಿ. ದಾಳಂಬ್ರಿ ಹಣ್ಣು
ಹಾಂ, ಒಂದು ಚೀಲ ಆತ್ ನೋಡ್ರಿ.
ಎರಡನೇ ಚೀಲ.
ಎಷ್ಟು ಚಂದ ಅದ ನೋಡ್ರಿ. ಎರಡನೇ ಕವರಿನ ತೆಗಿಯಕತ್ತೇವ್ ನೋಡ್ರಿ ಸೌಮ್ಯ.
ದಾಳಂಬ್ರಿ ಹಣ್ಣು, ಸೇಬು ಹಣ್ಣು, ಮೋಸಂಬಿ ಹಣ್ಣು,
ದಾಳಂಬ್ರಿ ಹಣ್ಣು ಇದು ಜಾಸ್ತಿ.
ಬಾಳೆಹಣ್ಣು.
ಮೋಸಂಬಿ ಹಣ್ಣು, ಬಾಳೆಹಣ್ಣು ಬಾಳೆಹಣ್ಣು ಇವು ಚಿಟ್ಟಿ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಅಂತೀವಿ ರೀ.
ಬಾಳೆಹಣ್ಣು
ಇವು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ.
ಹಿಂಗೆ
ಸಿಹಿ ಇರ್ತಾವ ಭಾಳ.
ಹ್ಞೂ ನೋಡಿರಿ,
ತಗೊಂಡು ಒಂದು ಸಕಕ್ಕೆ ಹಿಂಗೆ ಬ್ಯಾಗ್ ಇಟ್ಕೊಂಡ್ಬಿಡ್ತಾರೆ.
ಇಲ್ಲ ಐತ್ರ.
ಹ್ಞೂ, ಇವು ಇರೋದ ಹಿಂಗೆ ಇವು.
ಹಾಂ ಹೇಳಿ. ಹ್ಞೂ ಇಷ್ಟಕ್ಕೊಂದ ರೀ ಫ್ರೆಂಡ್ಸ, ನಮ್ಮ ನಮ್ಮ ಜೀವನದಾಗ ನಾವು ತಗೊಂಬಂದು ತಿನ್ನೋಕ್ಕಾಗಲ್ಲ ರೀ.
ಇಲ್ಲದ ಎಷ್ಟದ ನೋಡಿ.
ಏನೋ ಸ್ವಲ್ಪ ಜಡ ಆತ ಆರಾಮಿಲ್ಲ ಅಂತಂದ್ರೆ ಸೇಬು ಹಣ್ಣು ಒಂದು ಎರಡು ತೊಗೊಂಬಂದಿರ್ತಾರೆ ರೀ, ಆದ್ರೆ ಇಲ್ಲ ಅನ್ನಂಗಿಲ್ಲ. ಈ ಥರ ಇಷ್ಟಕ್ಕೊಂದು ನಾವು ತಗೊಂಬಂದು ತಿನ್ನೋದು ನಮ್ಮ ಸಾಧ್ಯನೇ ಇಲ್ಲರಿ, ನಮ್ಮ ನಮ್ಮ ಕಡೆಯಿಂದ ಆಗಂಗಿಲ್ಲ ಅದು. ಈಗ ಈ ಹಣ್ಣಿನ್ಲಿದ್ದ ನಾವು ಜ್ಯೂಸ್ ಮಾಡಾಕತ್ತೀವಿ ರೀ. ಅದಕ್ಕಾಗಿ ಹಾಲು ತೊಗೊಂಬಂದಾರ ನೋಡಿರಿ. ಸೇಬು ಹಣ್ಣಿನ್ಲಿದ್ದ ಜ್ಯೂಸ್ ಮಾಡ್ತೀವಿ ರೀ.
ಮತ್ತಿದು ಇದ್ರಲ್ಲಿ ಸಹ ನೋಡ್ರಿ.
ಸ್ವೀಟ್ ಅದ ನೋಡಮ್ಮ.
ಹಣ್ಣು ನೋಡ ನೀನು ನೋಡಿ,
ಹ್ಞೂ, ದೊಡ್ಡ.
ಭಾಳ ಆಗ್ಯಾವು.
ಯವ್ವಾ ರೇ, ಏನು ಬಂಗಾರ ಆಗ್ಯಾವ ನೋಡ ನೀನು. ಇವು ಏಟ್ ಇರ್ಬೋದು ರೀ ಅಂದಾಜು
ಅವು ಮುನ್ನೂರು ರೂಪಾಯಿ ಕೆ ಜಿ ಅಂದ್ರೆ ಅದಾವು.
ಅವು?
ಹ್ಮ್.
ಟೋಟಲ್ ಇದು ಅಷ್ಟು ಸೇರಿ ಒಂದು ಸಾವಿರ ರೂಪಾಯಿ ಮಾಲ್ ಐತೆ ನೋಡಿ ಇದು.
ಹ್ಞೂ ಹ್ಞೂ.
ಹೌದಿಲ್ಲ? ಸಾವಿರ ರೂಪಾಯಿ ಐತ್ರಿ ಮ್ಯಾಲೆ ಐತೆನ.
ಅದು ಹಾಂ, ನಾವು ತಂದಿಲ್ಲ, ನಮ್ಗೆ ಗೊತ್ತಿಲ್ಲ.
ನಾನು ಹಂಗೆ ನಿಮ್ಗೆ ಅಂದಾಜು ಮ್ಯಾಗ ಹೇಳಕತ್ತೀನಿ ರೀ ಫ್ರೆಂಡ್ಸ, ನಮಗೆ ಗೊತ್ತಿಲ್ಲ ರೀ. ಮತ್ತು ನೀವು ಏ ಇದು ಭಾಳ ಐತಿ, ಅದು ಚಲೋ ಚಲೋದೈತಿ, ಸಾವಿರ ರೂಪಾಯಿ ಕಳ್ಯಾಕತ್ಯಾರ ನೋ ಅನ್ನಕತ್ಯಾರ ನೋಡಿ ಇವ್ರು, ಸಾರಿ ಅನ್ನಕತ್ಯಾರ ನೋಡಿ ಇವರು, ಇವ್ರು ಅಕ್ಕಾರ ಅಂತಂದು ಅನ್ಬೋದು ರೀ ನೀವು.
ಹ್ಮ್. ಹಾಂ, ನಾವು ತಂದಿಲ್ರಿ.
ನನಗೆ ನಾವು ಇಷ್ಟಕ್ಕೊಂದು ತಂದಿಲ್ಲ, ಹಂಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಹಂಗೆ ಅಂದಾಜು ಮ್ಯಾಗ ಹೇಳಕತ್ತೀನಿ. ಸಾವಿರ ರೂಪಾಯಿ ಮಾಲ್ ಐತ್ರಿ ಇದು. ನೀವು ನೀವು ಇದನ್ನು ಮಾಡಿರಿ, ಮತ್ತು ನನ್ನ ಬಗ್ಗೆನೂ ತಪ್ಪು ತಿಳ್ಕೊಬ್ಯಾಡ್ರಿ, ಹೆಂಗಂತಾರೆ ನೋಡಿ ಅವ್ರಂತ. ಭಾಳ ಖುಷಿ ಆತ್ರಿ ನನಗಂತ್ರ ಇಷ್ಟಕ್ಕೊಂದು ಹಣ್ಣು ನೋಡಿ. ಮುಂಜಾನೆ ಅಂತ ತಂದು ಕೊಟ್ರು ನಮ್ಮ ಯಜಮಾನ್ರು, ಗಾಬ್ರಿನ ಆಗ್ಬಿಟ್ಟು ನಾನು.
ಹ್ಮ್.
ಈಗ ಇದ್ರ ಜ್ಯೂಸ್ ಮಾಡೋಣ್ರಿ, ರೆಡಿ?
ಹಾ, ಓಕೆ.
ಮಮ್ಮಿ ಮಮ್ಮಿ, ಇದ್ರದ ಇದ್ರದ
ಹಾಂ, ಅದ್ರದ್ದು ಆಮೇಲೆ ಮಾಡೋಣ, ಫಸ್ಟ್ ಇದ್ರದ್ದು ಮಾಡೋಣ. ಇದ್ರ ಜ್ಯೂಸಿಂದ ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ, ಏನೋ ಒಂದು ನಮ್ಗೆ ತಿಳಿದದ್ದು ಮಾಡ್ತೀವಿ,
ನಮ ನಮಗೆ ಹೆಂಗ ಅರ್ಥ ಆಗೈತೆ ಆ ಥರ ಮಾಡ್ತೀವ್ರಿ.
ಆ ಥರ ಮಾಡಾಕತ್ತೀವಿ ರೀ.
ಮತ್ತೆ ನೀವೇನ ಅನ್ಕೋಬಾರ್ದು.
ಏನಾರು ತಪ್ಪಿದ್ರೆ ಕ್ಷಮಿಸ್ರಿ. ಈಗ ಜ್ಯೂಸ್ ಮಾಡೋಣ.
ಸೇಬಣ್ಣ ಅಲ್ವನ?
ಚಾಕು ಚಾಕು ತೊಗೊಂಬೋಗಲ್ಲಿ.
ಚಕ್ ತಗೋ, ಚಕ್.
ಅದು ಸೇಬಣ್ಣ ಹೆಸರು ಐತಲ್ಲ ತುಂಬ, ಅದನ್ನ ಎತ್ತಿ ಓಡು ತೊಗಟಿತೆ ಹಾಕಿ.
ಹ್ಞೂ, ಅದನ್ನ ತಂಬ. ಹ್ಞೂ ಹ್ಞೂ
ತಗೊಟ್ಟು ಬೇಡ, ಚಲೋ ಆಗುತ್ತೆ.
ಹ್ಞೂ
ತಗೋ, ಕೈ ಬಿಡು.
ತಗೊಟ್ಟೆ ತಗ ತೆಗಿಲಿಕ್ಕಂದ್ರ.
ಇವನ್ನ ಮೂರು ಇವು ಹಣ್ಣು ಅದಾವಲ್ಲ, ಮೂರು ಹೋಗಿ ತೊಳ್ಕೊಂಬರ್ರಿ ಸ್ವಲ್ಪ. ಹ್ಞೂ, ಸೇಬು ಹಣ್ಣು ಆದ್ವನ?
ಹ್ಮ್.
ಹ್ಞೂ ಹ್ಞೂ ಮೂರು ಹೋಗಿ ಅವನ್ನ ತೊಳ್ಕೊಂಬರ್ರಿ ಒಬ್ರು ಯಾರು ಹೋಗಿ. ನಾನು ಒಲ್ಲೆನ?
ಬಕೆಟ್ನ ನೀರದ ನೋಡಿ ಇಲ್ಲಿ.
ಹ್ಞೂ ಹೋಗು.
ಹ್ಞೂ, ಗಟ್ಟಿಯಾಗಿ ಹಿಡ್ಕೊಂಡು ಹೋಗ ಆಯಪ್ಪ.
ಆ ಬಸ್ಸಲ್ಲಿ ಇದ್ರಾಗ ಬಿಟ್ಟು ಮತ್ತೆ ಪೈಪ್ನಾಗ ಹೋಗು ಹೋಗು.
ಸಕ್ರೆ ಐತಿಲ್ಲ?
ಹ್ಮ್, ಐತಿ.
ಇಲ್ಲೇ ಹೊರಗೆ ತಗೊಂಬರ್ಲಿ.
ಹ್ಞೂ ರೇ, ಜ್ಯೂಸ್ ಹೆಂಗೈತಿ?
ಹ್ಞೂ. ಏ, ಜ್ಯೂಸ್ ಮಸ್ತ್ ಆಗೈತೆ ಬಿಡು.
ಇಲ್ಲೇ ಐಸದ
ಅಂಗಡಿಯಾಗ ಮಾಡೋಕ್ಕಿಂತ ಮನ್ಗಡೆ ಐತಿ ಇದು.
ಮನ್ಗಂಡಾಗೈತಾ?
ಹ್ಞೂ.
ತೆಗಿಲೇನು?
ನೋಡ್ರಿ ಐಸ್.
ಹೆಂಗೈತೆ? ಸುಮ್ಮನೆ
ಗರಿ ಸೂಪರ್. ಹ್ಞೂ, ಗೊತ್ತಾಯ್ತಿಲ್ಲ ನೋಡಿ ಹಿಂಗೆ ಮಾಡೋದು.
ನನಗೂ ಗೊತ್ತಿದ್ದಿಲ್ಲ. ಅಲ್ಲಿನ ಒಂದು ರೌಂಡ್ ಹಾಕಕತ್ತಾರ್ರಿ.
ಹಾಂ, ಭಾರಿ ಐತಿ ಅದು.
ಚಲೋ ಐತೆ.
ಅಲ್ಲಿ ಅಂಗಡಿಯಾಗ ಕುಡಿಯೋದಕ್ಕಿಂತ ಇಂಥ ತಗೊಂಬಂದು ಮಾಡಕ್ಕೆ ಮಾಡ್ಕೊಂಡು ಕುಡಿಯೋದು ಬೇಸಿ.
ಅರೆ ಅಂದ್ರಪ್ಪ, ಫ್ರಿಜ್ ಇದ್ದಿಲ್ಲಲ್ಲ, ಮತ್ತೆ ಅದಕ್ಕೆ ಸುಮ್ಮ ಬಿಟ್ಟಿದ್ದೀವಿ ನಾವು. ಐಸ್ ಬೇಕಾಗಿತ್ತಲ್ಲ ಅದ್ರೊಳಗೆ.
ಹ್ಞೂ
ಇದು ಹಾಕಿ ಐಸಕ್ಕೆ
ಯಾಕೆ?
ತುಂಬಿತ್ತಲ್ರಿ, ಅದಕ್ಕೆ ಹಾಕಿದ್ದಿಲ್ಲ.
ಈಗ ನಾವು ಯಾವ ಜ್ಯೂಸ್ ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ, ಕಲಸ್ರಿ.
ಹಾಂ, ಒಳಗೆ ಒತ್ತು ಬಿಡ್ತೀನಿ ತಡಿ, ಕರಗತ್ತದ.
ಹ್ಞೂ, ಕುಡಿ, ಬೇಡ ಬೇಡ, ಕುಡಿ. ಹಾಂ ರೀ.
ಐಸ್ ಹಾಕ್ತೀನಿ, ಹಾಕಮ್ಮ.
ಐಸಾ?
ಹ್ಞೂ, ನೋಡಿರಿ.
ಇದ್ರೊಳಗೆ ಹಾಕಿ ನಂಗೆ.
ಹಾಕ ಹಾಕ ಹಾಕ.
ಅದ್ರೊಳಗೆ ಹಾಕ್. ಬರ್ತಡೆ ಬೇಡ, ಇರಲಿ.
ಹಾಂ, ಸೂಪರ್ ಆಗೈತೆ ನೋಡಿ.
ಹ್ಞೂ
ತಗೋ, ನೀವು ಹಾಕ್ಕೊಂಡು ಕೊಡ್ರಿ.
ಹ್ಞೂ, ಬರ್ರಿ ಎಲ್ಲರೂ ಜ್ಯೂಸ್ ಕುಡಿಯಕ್ಕೆ. ಬರ್ರಿ ಎಲ್ಲರೂ ಜ್ಯೂಸ್ ಕುಡಿಯಾಕ. ಮಸ್ತಾಗೈತೆ ನೋಡ್ರಿ.
ನನ್ನ ಕಪ್ಪಿಗೆ ಹಾಕ್ಬೇಡ್ರಿ, ಐತಲ್ಲ ಅದಕ್ಕೆ.
ಹ್ಞೂ, ಮಸ್ತಾಗೈತೆ ನೋಡಿ. ಅಲ್ಲಿ ಅದಿಲ್ಲ. ಸ
ಅಲ್ಲಿ ಹಾಕ್ತಾರೆ, ಬರೀ ನೀರಿನಂತ ಮಾಡಿಕೊಡ್ತಿದ್ರು ಅವರು.
ಹ್ಞೂ.
ಸರಿ ಹಾಕಿದ್ರು ಅದು.
ಒಟ್ಟ ಒಳಗಿನ ಬೀಜನ ತೆಗಿತಿದ್ದಿಲ್ಲ ಅವರು.
ಹ್ಞೂ, ನಮ್ಮೆಲ್ಲರ ಕಡೆಯಿಂದ ಸಾವ್ಕಾರ್ಗೆ thank you so much ಹಣ್ಣು ಕೊಡಿಸ್ದೆ ಅದಕ್ಕೆ, ಹೌದಿಲ್ಲ ರೀ?
ಹ್ಞೂ ಹ್ಞೂ.
ಬರ್ರಿ. ಹ್ಞೂ, ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು ರೀ?
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬಾಯ್.
ಬಾಯ್ ಎಲ್ಲರಿಗೂ.
ಹ್ಞೂ.
ಈಗ ನಾವು ಜ್ಯೂಸ್ ಕುಡಿಯಾಕತ್ತೀವಿ ನೋಡಿರಿ. ಹ್ಞೂ.